ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ ಫಿಮೇಲ್ ಡಾನ್ ಮೇಲ್ ಅಮ್ಮ ಬಿಗ್ ಬಾಸ್ ಲೈಫಿಗೆ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನಮ್ ಜೊತೆಗಿದ್ದಾರೆ ನಿಮಗೆ ಕಾಣುವಂತ ನಾನು ನಾನಾಗಿ ಬದ್ಲಾಗ್ತೇನೆ ಅಂತ ಅನ್ಸುತ್ತೆ ಗೌತಮಿಯ ಹೊಸ ಅಧ್ಯಾಯ್ತದೆ ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು

ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ ಬಾಸ್ ಲೈಫ್ ಚಂದ್ರ ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನಮ್ ಜೊತೆಗಿದ್ದಾರೆ ನಿಮಗ್ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ ಇದೆ ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ